ಓಂ ಗೃಣಿ ಸೂರ್ಯಾಯ ಆದಿತ್ಯಾಯ ಓಂ ಓಂ ನಮೋ ಭಗವತೆ ವಾಸುದೇವಾಯ ಶ್ರೀಕೃಷ್ಣಾಯ ನಮಃ. ನಮಸ್ತೆ ವೀಕ್ಷಕರೇ. ವೀಕ್ಷಕರೇ, ಇವತ್ತು ಯಾವ ಮೂರು ಗ್ರಹಗಳು ನಮಗೆ ಜೀವನದಲ್ಲಿ ಫಟ್ ಅಂತ ಶ್ರೀಮಂತಿಕೆ ಕೊಡುತ್ತೆ ಅಥವಾ ಏಳಿಗೆ ಕೊಡುತ್ತೆ, ಇದು ಜ್ಯೋತಿಷ್ಯದಲ್ಲಿ ಮುಖ್ಯ ಪಾತ್ರವನ್ನು ವಹಿಸುತ್ತೆ ಈ ಗ್ರಹಗಳು. ಸೊ ಯಾವತ್ತು ನಾವು ಸಡನ್ನಾಗಿ ಮೇಲಕ್ಕಿರ್ತೀವಿ ಅಂದರೆ ಪುಣ್ಯಗ್ರಹಗಳು ಯಾವತ್ತೂ ಸಡನ್ನಾಗಿ ತಗೊಂಡೋಗಲ್ಲ, ಪಾಪಗ್ರಹಗಳೇ ಮುಖ್ಯ. ಏಕೆಂದರೆ ಪುಣ್ಯಗ್ರಹಗಳು ಏನು ಮಾಡ್ತವೆ, ಸ್ವಲ್ಪ ದುಡ್ಡು ಕೊಟ್ಬಿಡ್ತು, ಏ ಇಷ್ಟೇ ಸಾಕು ಜೀವನ ಮಾಡು ಅಂತವೆ. ಪಾಪಗ್ರಹಗಳು ಹಂಗಲ್ಲ, ಆಸೆ ಕೊಟ್ಟು ತಗೋ ತಗೋ ತಗೋ, ಇಲ್ಲೂ ಮನೆ ಕಟ್ಟು, ಇಲ್ಲೂ ಮನೆ ಕಟ್ಟು, ಇಲ್ಲೂ ಕಾರ್ ತಗೋ. ಸೊ ಆಸೆಯನ್ನು ಕೊಟ್ಟು ಪ್ರಚೋದನೆ ಮಾಡ್ತಕ್ಕಂಥದ್ದು ಪಾಪಗ್ರಹಗಳು. ಪುಣ್ಯಗ್ರಹಗಳು ಇರೋದ್ರಲ್ಲೇ ಸಾಕು, ಇರೋದ್ರಲ್ಲೇ ಸಾಕು ಅಂತ ಪ್ರಚೋದನೆಯನ್ನು ಕೊಡ್ತಕ್ಕಂಥದ್ದು. ಸೊ ಇಲ್ಲಿ ಯಾವ ಮುಖ್ಯ ಮೂರು ಗ್ರಹಗಳು ಕೊಡ್ತವೆ ಅಂದರೆ, ಒಂದನೇದು top one Rahu, top two Shani, top three Ketu. ಈ ಮೂರು ಗ್ರಹಗಳ ದಶ ನಡೆದಲ್ಲಿ ಬೇಗ ಏಳಿಗೆ ಸ್ಟಾರ್ಟ್ ಆಗುತ್ತೆ. ಆದರೆ ಯಾವ ಮನೆಯಲ್ಲಿ ಕೂತಿದ್ದಾವೆ ವೆರಿ ಇಂಪಾರ್ಟೆಂಟು. ಈ ದಶಾ ನಡೀತಾ ಇದೆ ಸಾರ್, ನನ್ನ ಜೀವನದಲ್ಲಿ ಸಾಲ ಮಾಡ್ಕೊಂಡಿದ್ದೀನಿ. ಈ ದಶಾ ನಡೀತಾ ಇದೆ ಸಾರ್, ಆಸೆಗಳಿದೆ, ಪೂರ್ಣೆ ಆಗ್ತಾ ಇಲ್ಲ. ಸೊ ಈ ದಶಾ ನಡೀತಾ ಇದೆ, ನನ್ನ ಮನೆ ಕಟ್ಟೋಕ್ಕಾಗ್ತಾ ಇಲ್ಲ, ಏಳಿಗೆ ಸಿಕ್ಕಿಲ್ವಲ್ಲ. ಸೊ ಈ ದಶಾ ಬಂದರೆ ಸಾಲದು, ಇಂಡಿಕೇಶನ್ಸ್, ಸಕ್ಸಸ್ ಮನೆಗಳು ಅಂದರೆ ಯಾವ್ದ್ಯಾವುದು ನೋಡಿ. ಗ್ರಹಗಳು ಯಾವ ಮನೆಯಲ್ಲಿ ಕೂತ್ಕೋತವೆ ಆ ವಿಚಾರವಾಗಿ ಸಕ್ಸಸ್. ಎರಡನೇ ಮನೇಲಿ ಕೂತ್ಕೊಂಡ್ರೆ ದುಡ್ಡಿನಲ್ಲಿ ಸಕ್ಸಸ್, ನಾಲ್ಕನೇ ಮನೆಯಲ್ಲಿ ಕೂತ್ಕೊಂಡ್ರೆ ಪ್ರಾಪರ್ಟಿಯಲ್ಲಿ ಸಕ್ಸಸ್, ಆರನೇ ಮನೆಯಲ್ಲಿ ಕೂತ್ಕೊಂಡ್ರೆ ಜಾಬಲ್ಲಿ ಸಕ್ಸಸ್, ಹತ್ತನೇ ಮನೆಯಲ್ಲಿ ಕೂತ್ಕೊಂಡ್ರೆ ಕಂಪ್ಲೀಟ್ ಸಕ್ಸಸ್. ಅಂದರೆ ಅದು ಉದ್ಯೋಗದ ಮನೆಯೇ, ಬಿಸ್ನೆಸ್ಸಲ್ಲಿ ನೇಮ್ ಆ್ಯಂಡ್ ಫೇಮ್ ದುಡ್ಡು ಮಾಡ್ತಕ್ಕಂಥದ್ದು, ಇದು ಸಕ್ಸಸ್ ಮನೆ. ಪವರ್ಫುಲ್ ಸಕ್ಸಸ್ ಮನೆ ಹನ್ನೊಂದನೇ ಮನೆ. ಇಲ್ಲಿ ಗ್ರಹಗಳು ಕೂತ್ಕೊಂಡ್ಬಿಟ್ರೆ ಸಿಕ್ಕಾಬಟ್ಟೆ ಸಕ್ಸಸ್, ಬರೀ ಸಕ್ಸಸ್ ಅಲ್ಲ, ಸಿಕ್ಕಾಬಟ್ಟೆ ಸಕ್ಸಸ್. ಎರಡನೇ ಮನೆ, ಆರನೇ ಮನೆ, ಹತ್ತನೇ ಮನೆ, ಹನ್ನೊಂದನೇ ಮನೆ ಗ್ರಹಗಳು ಯಾರಿಗೆ ಕೂತ್ಕೊಳ್ಳುತ್ತೋ ಸಕ್ಸಸ್ ಬೇಗ, ವಿಪರೀತ ಸಕ್ಸಸ್ ಪಾಪ ಗ್ರಹಗಳಲ್ಲಿ. ಇಲ್ಲಿ ಕುತ್ಕೋಬೇಕು, ಆ ದಶಾಭುಕ್ತಿಗಳಲ್ಲಿ ಬರಬೇಕು. ಇಲ್ಲಿ ಕುತ್ಕೊಂಡ್ರೂ ಕೂಡ ಮತ್ತೆ ಫಿಲ್ಟರ್ ಆಗುತ್ತೆ. ಈಗ ದಶಾ ನಡೀತಾ ಇದೆ, ಓಕೆ, ಅವ್ರು ಯಾವ ನಕ್ಷತ್ರದಲ್ಲಿ ಕೂತಿದ್ದಾರೆ, ಅವ್ರು ಎಲ್ಲಿ ಕೂತಿದ್ದಾರೆ, ವೆರಿ ಇಂಪಾರ್ಟೆಂಟ್. ಮತ್ತು ರಾಹುನೋ ಶನಿನೋ ಕೇತುನೋ ಒಂದು ಸಬ್ಲಾಡಲ್ಲೋ ಕೂತ್ಕೋತಾರೆ, ಅವ್ರು ಎಲ್ಲಿ ಕೂತಿದ್ದಾರೆ, ಈ ಮೂರು ಗ್ರಹಗಳ ಪ್ಲೇಸ್ಮೆಂಟ್.
ನಕ್ಷತ್ರಗಳ ಪ್ಲೇಸ್ಮೆಂಟ್, ಸಬ್ಲಾರ್ಡ್ನ ಪ್ಲೇಸ್ಮೆಂಟ್ ನಿಮ್ಮ ಜೀವನವನ್ನು ಡಿಸೈಡ್ ಮಾಡಕ್ಕೆ ಬರುತ್ತೆ. ಇವರು ಜೀವನದಲ್ಲಿ ಬೇಗ ಏಳಿಗೆ ಆಗ್ತಾರಾ, ಜೀವನದಲ್ಲಿ ಬೇಗ ಬಿದ್ದೋಗ್ತಾರಾ, ಇಲ್ಲ ಏಳಿಗೆಯಾಗಿ ಬಿದ್ದೋಗ್ತಾರಾ, ಇದು ಕಾನ್ಸೆಪ್ಟ್ ಇದೆ. ಜೀವನದಲ್ಲಿ ಎಷ್ಟೋ ಜನ ತುಂಬ ಏಳಿಗೆ ಆಗ್ಬಿಡ್ತಾರೆ, ಏನು ಬಿಸ್ನೆಸ್ಸಲ್ಲಿ ಅಷ್ಟು ಲಕ್ಷ ಇಷ್ಟು ಕೋಟಿ, ನೆಕ್ಸ್ಟು ಅವರು ಮಾಡ್ಕೊಂಡಿರ್ತಕ್ಕಂಥ ಸಾಲ ಇಲ್ಲ, ಮನೆ ಮಾರಾಕ್ತಾರೆ, ಸೈಟ್ ಮಾರಾಕ್ತಾರೆ, ಊರು ಬಿಟ್ಟೆ ಹೊರ್ಟೋಗ್ತಾರೆ. ಇದು ಬರುತ್ತೆ ಹಣೆ ಬರದಲ್ಲೇ, ಗ್ರೋತ್ ವಿತ್ ಪಾತಾಳ. ಸೊ ಪಾಪಗ್ರಹಗಳು ಏಳಿಗೆಯನ್ನು ಸಡನ್ನಾಗಿ ಕೊಡ್ತಾ ಓಕೆ, ಅದು ಪ್ರಾಪರ್ಟಿ ಕಾಂಬಿನೇಷನ್ ಇದೆಯಾ ಸಡನ್ನಾಗಿ ಕೊಟ್ಬಿಡ್ತವೆ. ಜೀವನದಲ್ಲಿ ಮೊನ್ನೆ ಅವನಿಗೆ ಏನೂ ಇತ್ತಿಲ್ಲ, ಸಿಟಿಲಿ ಸೈಟ್ ಮಾಡಿದಾನಂತೆ, ಮೂರು ಬಿಲ್ಡಿಂಗ್ ಕಟ್ಟಿದ್ದಾನಂತೆ, ಪಾಪಗ್ರಹಗಳು. ಅಲ್ಲಿ ಪ್ರಾಪರ್ಟಿ ಕಾಂಬಿನೇಷನ್ ಇದ್ದರೆ ಏಳಿಗೆ. ದುಡ್ಡಿನ ಕಾಂಬಿನೇಷನ್ ಇದೆ, ಎರಡನೇ ಮನೆ, ಆರನೇ ಮನೆ, ಹತ್ತನೇ ಮನೆ. ಪ್ರಾಪರ್ಟಿ ಅಂದರೆ ನಾಲ್ಕನೇ ಮನೆ ಬರಬೇಕು, ದುಡ್ಡಿಂದು ಅಂದರೆ ಎರಡನೇ ಮನೆ, ಆರನೇ ಮನೆ, ಹತ್ತನೇ ಮನೆ, ಹನ್ನೊಂದನೇ ಮನೆ ಬರಬೇಕು. ದುಡ್ಡಿನಲ್ಲಿ ಏಳಿಗೆ, ಹೇ ಮೊನ್ನೆ ಬಡವ ಹತ್ತು ಸಾವಿರ ಇಪ್ಪತ್ತು ಸಾವಿರ ರೂಪಾಯಿ ಸಂಬಳಕ್ಕೆ ಹೋಗ್ತಾ ಇದ್ದ, ಲಕ್ಷ ಲಕ್ಷ ದುಡಿತಾನ, ಕೋಟಿಗಟ್ಟಲೆ ದುಡಿತಾ ಇದ್ದಾನ, ಎಲ್ಲಿಂದ ಬರುತ್ತೆ ದುಡ್ಡು? ಸೊ ಪಾಪಗ್ರಹಗಳ ದಶ ಪಟ ಪಟ್ ಏಳಿಗೆ. ಆದರೆ ಇಲ್ಲೊಂದು ಸೀಕ್ರೆಟ್ ಇದೆ, ನೆಗೆಟಿವ್ ಮನೆಗಳೇನಾದರೂ ಇಂಪ್ಯಾಕ್ಟ್ ಆಯಿತು ಅಂದರೆ ಏಳಿಗೆ ಜೊತೆ ಕಾಂಬಿನೇಷನ್ ಜೊತೆಗೆ ಕೊಟ್ಬಿಟ್ಟು ಕಿತ್ಕೊಂಡ್ಬಿಡ್ತವೆ. ಚೆನ್ನಾಗಿ ಆಸೆ ತೋರಿಸೋದು, ಆಹಾ ಏನು ದುಡಿತಾ ಇದ್ದೀನಿ ಗುರು, ಸರಿಯಾಗಿ ಬರ್ತಾಯಿದೆ ದುಡ್ಡು. ಆ ದಶ ಏನಾರ ನೆಗೆಟಿವ್ ಇತ್ತು ಅಂದರೆ ಆ ದುಡ್ಡೆಲ್ಲ ಇನ್ನೊಬ್ರಿಗೆ ಕೊಟ್ಟು ಕಳ್ಕೊತಾರೆ, ಶೇರ್ಸ್ ಕಾಕ್ ಕಳ್ಕೊತಾರೆ, ಬೆಟ್ಟಿಂಗ್ ಆಡ್ ಕಳ್ಕೊತಾರೆ, ಏನೋ ಒಂದು ಚಟದಿಂದ ಕಳ್ಕೊಳ್ತಕ್ಕಂಥದ್ದೇ ನೆಗೆಟಿವ್ ಇಂಪ್ಯಾಕ್ಟ್. ನೆಗೆಟಿವ್ ಇಂಪ್ಯಾಕ್ಟ್ ಯಾರ ಈ ದಶಾ ನಡೆದು ನೆಗೆಟಿವ್ ಇಂಪ್ಯಾಕ್ಟ್ ಇಲ್ಲ, ಎಕ್ಸಲೆಂಟ್ ಏಳಿಗೆ ಜೀವನದಲ್ಲಿ, ಸಮಸ್ಯೆ ಅನ್ನೋದೇ ಇಲ್ಲ. ನೆಗೆಟಿವ್ ಇಂಪ್ಯಾಕ್ಟ್ ಆದರೆ ಇಲ್ಲಿ ಬಂತೋ ಬಂತೋ, ಇಲ್ಲಿ ಕಳ್ಕೊಂಡ್ರೋ ಕಳ್ಕೊಂಡ್ರು, ಏಳಿಗೆ ಕಾಂಬಿನೇಷನ್ನೇ ಇಲ್ಲ ಈ ದಶಗಳಲ್ಲಿ. ಸೊ ಬರೀ ನೆಗೆಟಿವ್ ಕಾಂಬಿನೇಷನ್ ಇದೆ, ಆ ವ್ಯಕ್ತಿ ಸಾಲ ಮಾಡ್ಕೋತಾನೆ, ಊರು ಬಿಟ್ಟು ಹೋಗ್ತಾನೆ, ಆಸೆಗಳು ಹೆಚ್ಚು, ಡಿಪ್ರೆಷನ್ಸ್ ಹೆಚ್ಚು, ಸಮಸ್ಯೆಗಳು ಹೆಚ್ಚು, ಇದೇ ದಶಗಳು. ಬರೀ ಪ್ಯೂರ್ ಇದ್ದರೆ ಪಟ್ಟಂತ ಏಳಿಗೆ ಕೊಡ್ತಾರೆ, ಮಿಕ್ಸ್ ಇದ್ದರೆ ಕೊಟ್ಟು ಕಿತ್ಕೋತವೆ, ಬ್ಯಾಡ್ ಇದ್ದರೆ ಏಳಿಗೆ ಆಗಕ್ಕೇ ಬಿಡೋದಿಲ್ಲ ಈ ಗ್ರಹಗಳು. ನರಕ ನರಕವನ್ನು ತೋರಿಸ್ತಕ್ಕಂಥದ್ದು. ಆದರೆ ಪಾಸಿಟಿವ್ ಮನೆಗಳು, ನೆಗೆಟಿವ್ ಮನೆಗಳು ಅಂತ ಬಂದಾಗ ಪಾಪಗ್ರಹಗಳು ಆ ದಶಾಭುಕ್ತಿಗಳಲ್ಲಿ ನೆಗೆಟಿವ್ ಇಂಪ್ಯಾಕ್ಟ್ನ ಜಾಸ್ತಿ ಮಾಡ್ತವೆ. ನೆಗೆಟಿವ್ ಕಾಂಬಿನೇಷನ್ ಇದ್ದರೆ, ಪಾಸಿಟಿವ್ ಇದ್ದರೂ ಕೂಡ. ಆದರೆ ಬರೀ ಪಾಸಿಟಿವ್ ಇದ್ದರೆ ಆ್ಯಕ್ಟಿವೇಟ್ ಆಗುತ್ತೆ, ನೆಗೆಟಿವ್ ಇದ್ದರೆ ಅದ್ರ ಕಡೆ ಹೋಗ್ತಾರೆ. ಪಾಸಿಟಿವ್ ಇರಬಹುದು, ಬಟ್ ಅದಕ್ಕೆ ಪ್ಲ್ಯಾನಿಂಗ್ ಇಂಪಾರ್ಟೆಂಟ್ ಜೀವನದಲ್ಲಿ. ನಾವು ಇನ್ವೆಸ್ಟ್ಮೆಂಟ್ ಮಾಡಬೇಕಾ ಬೇಡವಾ, ಯಾವುದ್ರಲ್ಲಿ ಸಕ್ಸಸ್ ಜಾತಕದಲ್ಲೇ ಇರುತ್ತೆ. ನೀವು ಕೇಳ್ತಕ್ಕಂಥ ಪ್ರಶ್ನೆಗಳಿಗೆ ಗ್ರಹಗಳು ಏಳಿಗೆ ಆಗ್ತೀರಾ, ಬಿದೋಗ್ತೀರಾ, ಮೀಡಿಯಮ್ ಆಗಿರ್ತೀರಾ, ಫಟಾಫಟ್ ಉತ್ತರ ಕೊಡುತ್ತೆ. ಇದು ಎಷ್ಟೋ ಜನ ವಿಜ್ಞಾನಿಗಳಿಗೂ ಗೊತ್ತಿಲ್ಲ, ಅಷ್ಟೆಲ್ಲ ಸೈನ್ಸು ರಿಸರ್ಚ್ ಮಾಡ್ತಾರೆ, ಜ್ಯೋತಿಷ್ಯದ ಬಗ್ಗೆ ತಿಳ್ಕೊಂಡಿಲ್ಲ ರೀ ಈ ಸೈನ್ಸು.
ಈ ರಿಸರ್ಚ್ ಮಾಡೋರೆಲ್ಲ ಜ್ಯೋತಿಷದ ಬಗ್ಗೆ ಅರಿವೇ ಇಲ್ಲ ಕರೆಕ್ಟಾಗಿ. ಒಂದಲ್ಲ ಒಂದಿನ ಅವ್ರಿಗೂ ಮುಡಿಸ್ತಾನೆ ದೇವರು ಹೆಂಗೆಂಗಿದೆ ಜ್ಯೋತಿಷ್ಯ ಅಂತ. ಯಾಕೆಂದರೆ ಜ್ಯೋತಿಷ್ಯದಿಂದನೇ ಎಲ್ಲ ಬಂದಿರೋದು. ಇವತ್ತೇನೇನು ಕಣ್ಣಿಡಿತಾ ಇದ್ದಾರೆ ಸೈನ್ಸಲ್ಲಿ, ಜ್ಯೋತಿಷ್ಯದಲ್ಲಿ ಕಣ್ಣಿಡ್ದಾದ್ಮೇಲೆ ನೀವು ಕಣ್ಣಿಡಿತಾ ಇದ್ದೀರಾ. ಓಕೆ, ನೀವು ಕಣ್ಣಿಡ್ದಾದ್ಮೇಲೆ ಜ್ಯೋತಿಷ್ಯ ಬಂದಿಲ್ಲ. ಇದು ವಿಜ್ಞಾನಿಗಳಿಗೆ ಗೊತ್ತೇ ಇಲ್ವಲ್ಲ. ಅದಕ್ಕೆ ಇವತ್ತು ಸುಳ್ಳು ಜ್ಯೋತಿಷ್ಯಗಳ ಬಗ್ಗೆ ಮಾತಾಡ್ತಾರೆ, ಒಳ್ಳೆ ಜ್ಯೋತಿಷ್ಯಗಳ ಬಗ್ಗೆ ಯಾರು ಮಾತಾಡ್ತಾರೆ ಅಲ್ವಾ? ಒಳ್ಳೆ ಜ್ಯೋತಿಷಿ ಬಗ್ಗೆ ಮಾತಾಡೋಕ್ಕೆ ಕಾಲ ಬರಬೇಕು, ಭಗವಂತನ ಆಶೀರ್ವಾದ ಆಗಬೇಕು, ಅಥವಾ ವ್ಯಕ್ತಿ ತಿಳ್ಕೊಳ್ಳದೇ ಇದ್ದರೆ ರಿಸರ್ಚ್ ಮಾಡೋರು ಸೈಂಟಿಸ್ಟ್ಗಳು ತಿಳ್ಕೋಬೇಕು. ಜ್ಯೋತಿಷ್ಯ ಶಾಸ್ತ್ರ ಸುಳ್ಳಾಗಕ್ಕೆ ಸಾಧ್ಯನೇ ಇಲ್ಲ. ಇಂಡಿಕೇಷನ್ ಮಾಡ್ತಕ್ಕಂಥ ಶಾಸ್ತ್ರ. ನಮ್ಮ ಹಣೆ ಬರ ಏನಿದೆ, ನಮ್ಮ ಆಸೆಗಳಿಗೆ, ಮೈಂಡಲ್ಲಿ ಇಟ್ಕೊಳ್ಳಿ, ಆಸೆಗಳಿಗೆ ಮ್ಯಾಚ್ ಮಾಡುತ್ತೆ ಫೇಟ್. ಆಸೆನೇ ಇಲ್ಲ ಒಬ್ಬ ಮನುಷ್ಯನಲ್ಲಿ, ನಿಮ್ಮ ಜಾತಕ ಚೆನ್ನಾಗಿದ್ರಷ್ಟು ಬಿಟ್ಟರಷ್ಟು ಕರೆಕ್ಟ್ ಅಲ್ವಾ? ಏ ಮನೆ ಯೋಗ ಇದೆ, ಮನೆ ಕಟ್ಟೆ ಯೋಗ ಇದೆ ವ್ಯಕ್ತಿಗೆ, ಒಳ್ಳೆ ದಶ, ಏಳಿಗೆ ದಶ ಬಂದಿದೆ, ಆಸೆನೇ ಇಲ್ಲ, ನನಗೆ ಬೇಡಪ್ಪ ಮನೆ, ನನಗಿರೋದೇ ಸಾಕಾಳೆ ಮನೆ, ಏನು ಮಾಡ್ತೇವೆ ಗ್ರಹಗಳು? ಬೇಡ, ಓಕೆ ಬೇಡವಾ, ಆಸೆ ಇಲ್ವಾ, ಓಕೆ ಆರಾಮಾಗಿರು. ಆಸೆ ಇದೆ, ಏಳಿಗೆ ಇದೆ, ಟಕ್ ಅಂತ ಆಗುತ್ತೆ. ಸೊ ಅದಕ್ಕೆ ಹಣೆ ಬರ ಅಂತಕ್ಕಂಥದ್ದು ನಿಮ್ಮ ಪ್ರಶ್ನೆ ಮೇಲೆ ಡಿಪೆಂಡ್ ಆಗುತ್ತೆ ವೀಕ್ಷಕರೇ. ನನಗೆ ಆಸೆ ಇದೆ, ಮನೆ ಕಟ್ಟೋಕ್ಕಾಗುತ್ತಾ? ಎಸ್ ಆಗುತ್ತೆ ಅಂದ್ರೆ ಆಗುತ್ತೆ, ಇಲ್ಲಾಂದ್ರೆ ಇಲ್ಲ. ಆಸೆನೇ ಇಲ್ಲ, ಪ್ರಶ್ನೆನೇ ಕೇಳೋ ಅಗತ್ಯ ಇಲ್ಲ. ನಾನು ಬಿಸ್ನೆಸ್ ಮಾಡಬೇಕು ಅಂದ್ಕೊಂಡಿದ್ದೀನಿ, ಆಸೆ ಇರಬೇಕು. ಜಾಬ್ ಮಾಡಬೇಕು ಅಂದ್ಕೊಂಡಿದ್ದೀನಿ, ಆಸೆ ಇರಬೇಕು. ಆಸೆನೇ ಇಲ್ಲ, ನಿಮ್ಮ ಹಣೆ ಬರ ವರ್ಕೇ ಆಗಲ್ಲ. ಮೈಂಡಲ್ಲಿ ಇಟ್ಕೊಂಬಿಡಿ. ಏನಕ್ಕೆ ವರ್ಕ್ ಆಗಲ್ಲ ಅಂದರೆ ಭಗವಂತ ಆಸೆ ಕೇಳ್ತಾನೆ, ಪ್ರಯತ್ನ ಕೇಳ್ತಾನೆ. ಈಗ ಪ್ರಯತ್ನ ಮಾಡ್ದೇ ಯಾರಿಗಾದ್ರು ದುಡ್ಡು ಬರುತ್ತಾ? ನಾನೊಂದು ಜಾಬ್ಗೆ ಹೋಗಿಲ್ಲ ಅಂದರೆ ನಿಮಗೆ ದುಡ್ಡು ಬಂದು ಕೊಡ್ತಾರಾ ಕಂಪ್ನಿಯವರು? ಇಲ್ಲ. ಓದೇ ಕೆಲಸ ಮಾಡದೆ ಪ್ರಯತ್ನ ಮಾಡದೆ ದುಡ್ಡು. ನೀವು ಪ್ರಯತ್ನ ಮಾಡಿದ್ದಕ್ಕೆ ಹಣೆ ಬರ ಫಲ ಹೇಳುತ್ತೆ. ನೀನು ಪ್ರಯತ್ನ ಮಾಡ್ತಾಯಿದೀಯ, ನಿಮ್ಗೆ ಒಳ್ಳೆ ಸ್ಯಾಲ್ರಿ ಸಿಗುತ್ತಾ, ಕಡಿಮೆ ಸಿಗುತ್ತಾ, ಇಲ್ಲ ಟಾರ್ಚರ್ ಆಗುತ್ತಾ, ಜಾಬಿಂದನೇ ನೆಗೆಟಿವ್ ಇದೆಯಾ ನಿಮಗೆ? ಸೊ ನಿಮ್ಮ ಪ್ರಯತ್ನ ಆಸೆಗಳಿಗೆ ಹಣೆ ಬರ ಅಂತಕ್ಕಂಥದ್ದು ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಇಂಡಿಕೇಷನ್ ಮಾಡುತ್ತೆ. ದಯವಿಟ್ಟು ಇದನ್ನು ಅರ್ಥ ಮಾಡ್ಕೊಳ್ಳಿ. ಇವತ್ತು ಪೂಜೆಗಳು ಮಾಡಿಸ್ತೀವಿ, ಸರ್ಪದೋಷ, ಕುಜದೋಷ, ಆ ದೋಷ, ಈ ದೋಷ, ಯಾವುದು ನಿವಾರಣೆ ಆಗಕ್ಕೆ ಸಾಧ್ಯನೇ ಇಲ್ಲ. ಬರೆದಿಟ್ಕೊಂಬಿಡಿ. ಆ ನಿವಾರಣೆ ಮಾಡೋರ್ಗೆ ಹೇಳ್ತಾ ಇದ್ದೀನಿ. ಒಬ್ಬಂಗೇನೋ ನಿವಾರಣೆ ಆಯಿತು, ಎಷ್ಟೋ ಜನ ಹೋಗ್ತಾರೆ ಪೂಜೆ ಮಾಡ್ಸೋಕ್ಕೆ. ಹಾಂ, ಒಬ್ಬಂಗಾಯ್ತು, ಅವನು ನಾಲ್ಕು ಜನಕ್ಕೆ ಹೇಳ್ದ, ಅವ್ರಿಗಾಗಲಿಲ್ಲ, ಯಾಕಾಗಲಿಲ್ಲ? ಕ್ವಶನ್ ಮಾರ್ಕ್ ಬರುತ್ತಲ್ವಾ? ಇನ್ನೂ ಎಲ್ಲರಿಗೂ ಆಗಬೇಕು. ಈಗ ನೀವು ಒಬ್ಬರೋಗಿ ಆಗಿರುತ್ತೆ, ಏನೋ ಪೂಜೆ ಹೋಗಿ ನಿಮ್ಮ ದಶಾಭುಕ್ತಿ ಚೆನ್ನಾಗಿರುತ್ತೆ ಆಗಿರುತ್ತೆ, ನೂರು ಜನನ ಕರ್ಕೊಂಡೋಗಿ ಅವ್ರಿಗೆಲ್ಲ ಆಗಬೇಕು. ಆಗಲಿಲ್ವ ಅದು ಸುಳ್ಳು. ಈ ಥರ ಜನ ಯಾರು ಟೆಸ್ಟ್ ಮಾಡ್ತಾರೆ? ಓ, ನನಗೆ ಒಳ್ಳೇದಾಯ್ತಾ, ನಾಲ್ಕು ಜನಕ್ಕೆ ಕೇಳೋಣ, ಅವನಿಗೆ ಒಳ್ಳೇದಾಗಿಲ್ಲ ಅಂದರೆ ಏನು ಮಾಡೋಕ್ಕಾಗತ್ತೆ? ಅವ್ನು ಬೈಕತ್ತಾನೆ, ನನಗೆ ಆಗ್ತಾನೆ ಇಲ್ವಲ್ಲಪ್ಪ ಅಂತ. ಸೊ ಹಣೆ ಬರ ಅಂತ ಅಂತಕ್ಕಂಥದ್ದು ಪ್ರೀ ಡಿಸೈಡೆಡ್. ನಿಮ್ಮ ಆಸೆಗಳಿಗೆ, ಪ್ರಯತ್ನಗಳಿಗೆ ಜ್ಯೋತಿಷ್ಯ ಶಾಸ್ತ್ರನ ಕರೆಕ್ಟಾಗಿ ಅರ್ಥ ಮಾಡ್ಕೋಬೇಕು ಜನಗಳು. ಆಸೆ ಪ್ರಯತ್ನ ಇದ್ದರೆ ಕೇಳಿ, ಇಲ್ಲ ಕೇಳಕ್ಕೆ ಹೋಗಬೇಡಿ. ಅಲ್ಲಿ ಹಣೆ ಬರದಲ್ಲಿ ಇಲ್ಲ ಅಂದರೆ ಪ್ರಯತ್ನನೇ ಮಾಡೋಕ್ಕೆ ಹೋಗಬೇಡಿ. ಮನೆ ಕಟ್ಟೆ ಯೋಗ ಇಲ್ಲ ಆಗಲ್ಲ, ಬಿಸ್ನೆಸ್ ಯೋಗ ಇಲ್ಲ ಆಗಲ್ಲ.
ದುಡ್ಡು ಕಳ್ಕೊತೀರಾ ಅಂತ ಬರೆದಿಟ್ರೆ ಯಾರಿಗೂ ದುಡ್ಡು ಕೊಡಬೇಡಿ. ಕೊಟ್ಟ ಮೇಲೆ ಇಲ್ಲಿ ಜಾತಕದಲ್ಲಿ ಚೆನ್ನಾಗಿಲ್ಲ, ವಾಪಸ್ ಬರಲ್ಲ. ಸೊ ಈ ರೀತಿ ಪ್ರೀ ಡಿಸೈಡೆಡ್. ಆದರೆ ಪಾಪಗ್ರಹಗಳು ಬೇಗ ವ್ಯಕ್ತಿಗೆ ಏಳಿಗೆ ಕೊಡುತ್ತೆ, ಶುಭಗ್ರಹಗಳು ಮೀಡಿಯಮ್ಮಾಗಿ ಕೊಡುತ್ತೆ. ಈ ಪಾಪಗ್ರಹಗಳು ಎಲ್ಲಿ ಬಂದರೂ ಕೊಡುತ್ತೆ. ಸೀಕ್ರೆಟ್ ಏನು ಗೊತ್ತಾ? ಗುರುದಶ ನಡೀತಾ ಇದೆ ನೋಡಿ, ಪುಣ್ಯಗ್ರಹ ಗುರು ಹೋಗಿ ರಾಹು ನಕ್ಷತ್ರದಲ್ಲಿ ಕೂತ್ಕೊಂಡ್ರೆ, ಶನಿ ಸಬ್ಲಾಡಲ್ಲಿ ಕೂತ್ಕೊಂಡ್ರೆ, ಕೇತು ಸಬ್ಲಾಡಲ್ಲಿ ಕೂತ್ಕೊಂಡ್ರೆ, ಕೇತುವಿನ ನಕ್ಷತ್ರದಲ್ಲಿ ಕೂತ್ಕೊಂಡ್ರೆ ಅಲ್ಲೂ ಏಳಿಗೆ ಕೊಡ್ತದೆ. ಎಲ್ಲೆಲ್ಲಿ ಕನೆಕ್ಷನ್ ತಗೊಳುತ್ತೆ ಅನ್ನೋದು ಜಾತಕ. ಒಂಬತ್ತು ಗ್ರಹಗಳು, ಇಪ್ಪತ್ತೇಳು ಭಾಗಗಳು. ಆ ಇಪ್ಪತ್ತೇಳು ಲೈನ್ಸಲ್ಲಿ ನಿಮ್ಮ ಫೇಟ್ ಡಿಸೈಡ್ ಆಗಿ ಬಂದ್ಬಿಡುತ್ತೆ. ಆದರೆ ಡಿಸೈಡ್ ಆಗೇನೋ ಬಂದಿರುತ್ತೆ, ನೀವಾಗ ನೀವು ಹೇಳಿ ದಯವಿಟ್ಟು ಯಾರೂ ಕೇಳಬೇಡಿ. ಬಹಳ ಜನರ ದೊಡ್ಡ ತಪ್ಪಿದು. ಯಾಕೆಂದರೆ ಗ್ರಹಗಳು ನಿಮ್ಮ ಆಸೆ ಪ್ರಯತ್ನ ಕೇಳುತ್ತೆ, ಉತ್ತರ ಕೊಡುತ್ತೆ. ಅವಾಗ ಯಾವ ಯಾಕೆ ತಲೆ ಕೆಡಿಸ್ಕೊತವೆ? ಹಣೆ ಬರ ಯಾವತ್ತೂ ಅದ್ರ ಪಾಡಿಗೆ ಅದು ಬರಲ್ಲ. ಈಗ ಆ್ಯಕ್ಸಿಡೆಂಟ್ ಕಾಂಬಿನೇಷನ್ ಏನಂದರೆ, ನೀವು ಗಾಡೀಲಿ ಹೋಗ್ತಾ ಇರಬೇಕು, ಇಲ್ಲ ಮನೇಲಿ ನಡೆದಾಡ್ತಾ ಇರಬೇಕು, ಬೀಳ್ತಿರೋ, ಕಾಲು ಮುರ್ಕೋತಿರೋ, ಹೋಗ್ತಿರೋ. ಸೊ ಈ ರೀತಿ ಪ್ರಯತ್ನ ಅಲ್ಲೊಂದು ಆ್ಯಕ್ಷನ್ ಕೇಳುತ್ತದು. ಆ್ಯಕ್ಷನ್ಗೆ ಫಲ, ಆ್ಯಕ್ಷನ್ ಇಲ್ಲ ಫಲ ಇಲ್ಲ. ಜ್ಯೋತಿಷ್ಯ ಶಾಸ್ತ್ರ ಇರೋದೇ ಹಿಂಗೆ. ಬಟ್ ದುಡ್ಡಿನ ಯೋಗ, ಪ್ರಾಪರ್ಟಿ ಯೋಗ, ಮದುವೆ ಯೋಗ, ಯಾವ ಯೋಗ ಪಾಪಗ್ರಹಗಳು ಬರುತ್ತೆ ರೈಸ್ ಮಾಡಿಬಿಡುತ್ತೆ, ರೈಸ್. ಆದರೆ ಪಾಪಗ್ರಹಗಳು ಯಾವತ್ತೂ ದುಡ್ಡು ಪ್ರಾಪರ್ಟಿನ ಹೆಚ್ಚ ಕೊಡ್ತವೆ, ಶುಭ ಫಲ ಕಡಿಮೆ. ಪುಣ್ಯಗ್ರಹಗಳು ಯಾವಾಗಲೂ ಚೆನ್ನಾಗಿ ಒಳ್ಳೆದ್ರ ಕಡೆ ಇಂಪ್ಯಾಕ್ಟ್ ಮಾಡ್ತವೆ, ದುಡ್ಡಿನಲ್ಲಿ ಕಡಿಮೆ. ಇದೇ ಸೀಕ್ರೆಟ್. ಓಕೆ, ಇಷ್ಟನ್ನು ಮುಗಿಸೋಣ. ಎಲ್ಲರಿಗೂ ಒಳ್ಳೆಯದಾಗಲಿ. ಶ್ರೀ ಕೃಷ್ಣಾರ್ಪಣ ಮಸ್ತು.